That Tumakuru BG ಪಾಳ್ಯರವರು ಇವತ್ತು ಹಬ್ಬ ಆಗಿರೋದ್ರಿಂದ, ಸಾರಿ, ಇವತ್ತು ಪಬ್ಲಿಕ್ ಹಾಲಿಡೇ ಆಗಿರೋದ್ರಿಂದ ಅವರು ಇಲ್ಲಿಗೆ ಮಾರ್ಕೋನಹಳ್ಳಿ ಡ್ಯಾಮ್ ಈ ಡೌನ್ ಸ್ಟ್ರೀಮ್ ಏನಿದೆ ನೀರು ಬರೋದು, ಅಲ್ಲಿ ಪಿಕ್ನಿಕ್ ಮಾಡ್ಕೊಳ್ಳೋಕ್ಕೆ ಬಂದಿದ್ದರು. ಅಲ್ಲಿ ಇರುವವರಲ್ಲಿ 7 ಜನ ನೀರಲ್ಲಿ ಇಳಿದು ಆಟ ಆಡೋಕ್ಕೆ ಇಳಿದಿದ್ದರು. ಅದೇ ಸಮಯದಲ್ಲಿ ನೀರು ಪ್ರವಾಹ ಹೆಚ್ಚು ಆಗಿಬಿಟ್ಟು ಸಡನ್ನಾಗಿ ಅವರು ನೀರಲ್ಲಿ ಕೊಚ್ಕೊಂಡು ಹೋಗಿದ್ರು ಅಂತ ಮಾಹಿತಿ ಇತ್ತು. ಇಮಿಡಿಯೇಟಾಗಿ ಪೊಲೀಸರು ಸ್ಪಾಟ್ಗೆ ಬಂದು ಫೈರ್ ಟೆಂಡರ್ ಅವ್ರನ್ನ ಎಲ್ಲರನ್ನು ಕರೆಸ್ಕೊಳ್ಳಾದ ಮೇಲೆ ಈ 2 ಬಾಡೀಸ್ ಸಿಕ್ಕಿದ್ದಾವೆ, ಫಿಮೇಲ್ ಬಾಡೀಸ್. ಒಬ್ಬ ನವಾಜ್ ಅನ್ನೊಬ್ಬನು ಇಂಜುರಿ ಜೊತೆ ಸಿಕ್ಕಿದ್ದಾನೆ. ಸೊ ಆತನ ಇಮಿಡಿಯೇಟಾಗಿ ನಾವು ಆದಿಚುಂಚನಗಿರಿ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿದ್ವಿ. ಬಾಡೀಸನ್ನು ಸಹ, ಡೆಡ್ ಬಾಡೀಸ್ ಸಹ ಆದಿಚುಂಚನಗಿರಿ ಬಾಡೀಸ್ ಶಿಫ್ಟ್ ಮಾಡಿದ್ವಿ. ಉಳಿದ 4 ಬಾಡೀಸ್ ಹುಡುಕ್ತಾ ಇದ್ವಿ. ಈಗಾಗಲೇ ಕತ್ತಲಾಗಿರೋದ್ರಿಂದ ಸರ್ಚ್ ಈಗ ಸದ್ಯಕ್ಕೆ ಸ್ಟಾಪ್ ಆಗಿದೆ. ಸೊ ವಾಟರ್ ಫ್ಲೋ ಜಾಸ್ತಿ ಇದೆ. ಸೊ ಬೆಳಗ್ಗೆ ನಾವು ನೆಕ್ಸ್ಟ್ ಸ್ಟಾಪ್ ಎಲ್ಲಿ ಆಗೋ ಸಾಧ್ಯತೆ ಇದೆ ತಿಳ್ಕೊಂಡು ಅಲ್ಲಿ ನಾವು ಈಗಾಗಲೇ ಮೆನ್ ಕಳಿಸಿದ್ದೀವಿ ಅಲ್ಲಿಗೆ ಹುಡುಕಕ್ಕೆ. ಸೊ ಅಲ್ಲಿನೂ ಪ್ರಯತ್ನ ಮಾಡ್ತಾ ಇದ್ದಾರೆ ಲೈಟ್ಸ್ ಹಾಕ್ಕೊಂಡು. ಸೊ ಆದಷ್ಟು ಬೇಗ ಬಾಡೀಸ್ನ ಹುಡುಕಿ ನಾವು ಮಿಕ್ಕಿದ ಪ್ರೆಷರ್ ಮಾಡಿಸ್ತೀವಿ.
ಸರ್, ಮಹಿಳೆಯರು ಎಷ್ಟು ಜನ ಇದ್ರು ಸರ್ ಇದರಲ್ಲಿ? ಲೇಡೀಸು ಅದು ಜೆಂಟ್ಸು?
ಇದರಲ್ಲಿ ಒಬ್ಬ ನವಾಜ್ ಅನ್ನೋನು ಬಿಟ್ಟರೆ ಮಿಕ್ಕಿರೋ ಎಲ್ಲರೂ ಮಹಿಳೆಯರೇ ಇದ್ದಾರಂತ ಮಾಹಿತಿ ಸದ್ಯಕ್ಕೆ. ಆ ಮಹಿಳೆಯರಲ್ಲಿನೂ ಇಬ್ಬರು ಸಣ್ಣ ಮಕ್ಕಳು, 1 ವರ್ಷ 4 ವರ್ಷ ಇದ್ದಾರಂತ ಮಾಹಿತಿ ಬರ್ತಾ ಇದೆ. ಅದು ಬಾಡಿ ಸಿಕ್ಕುವವರೆಗೂ ನಮಗೆ ಹೇಳೋಕ್ಕೆ ಕಷ್ಟ ಅಂತ ತಿಳಿಸ್ತೀವಿ.
ಇವರೆಲ್ಲ ಒಂದೇ ಕುಟುಂಬದವರಾ ಅಂತ ಹೇಳಿ ಸರ್.
ಸರ್, ನೀರು ಸಡನ್ಲಿ ಫ್ಲೋ ಆಗಿದ್ದ ಹೇಗೆ ಸರ್ ಅದು?
ಈಗ ನಮಗೆ ಲೋಕಲ್ ಇಂಜಿನಿಯರ್ಸ್, ಈ ಮಾರ್ಕೋನಹಳ್ಳಿ ಇಂಜಿನಿಯರ್ ಅವರು ಇಲ್ಲಿ ಲೋಕಲ್ ಇರೋರು ಹೇಳೋದೇನೆಂದರೆ, ಈ ಸ್ಲೂಯಿಸ್ ಏನಿದೆ, ನ್ಯಾಚುರಲ್ ಗ್ರಾವಿಟಿ ಸ್ಲೂಯಿಸ್, ಅದರಲ್ಲಿ ಸಡನ್ನಾಗಿ ನೀರು ಹೆಚ್ಚಾಗಿರೋದ್ರಿಂದ ಓಪನ್ ಆಗಿ ನೀರು ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಆ ಸೀಕ್ವೆನ್ಸ್ ಆಫ್ ಈವೆಂಟ್ಸ್ ಅದು ಹೆಂಗೆ ಆಗಿದೆ, ಏನಾಗಿದೆ ಅನ್ನೋದು ಇನ್ವೆಸ್ಟಿಗೇಷನಲ್ಲಿ ತಿಳ್ಕೊಬೇಕಾಗುತ್ತೆ.
ಏನೋ ಸೈರನ್ ಹಾಕದೆ ಡ್ಯಾಮ್ ಓಪನ್ ಮಾಡಿದ್ದಾರೆ, ಅದಕ್ಕೋಸ್ಕರ ಈ ಥರ ಆಗಿದೆ ಅಂತ ಹೇಳ್ತಾ ಇದ್ರು ಸರ್, ಅದಕ್ಕೋಸ್ಕರ.
ಇಲ್ಲ ಇಲ್ಲ, ಆಟೋ ಸೈಕಲ್.
ಅದು ಅದೇ ಅದು ಇಂಜಿನಿಯರಿಂದ ನಮಗೆ ಮಾಹಿತಿ ಬರಬೇಕು. ಈಗ ಅದು ಆಟೋ ಸ್ಲೂಯಿಸ್ ವಾಟರ್ ಯಾವಾಗ ಬರುತ್ತೆ ಅದು ಆವಾಗ ಅದು ಆಟೋಮೆಟಿಕ್ಕಾಗಿ ಓಪನ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಬಟ್ that investigation ಯಾರು ಮಾಡ್ತಾರೆ ಅವರು ತಿಳ್ಕೊಂಡು ಅದು ಚೆನ್ನಾಗಿ ಮಾಡ್ತಾರೆ.
ಸರ್, ಡ್ಯಾಮ್ಗೆ ಏನಾದರೂ ಹೇಮಾವತಿ ನೀರು ಬರ್ತಿದೆಯಾ ಈಗ ಅಂತ ಏನಾದ್ರು?
ಸದ್ಯಕ್ಕೆ ಅದು ಮಾಹಿತಿ ನನಗಿಲ್ಲ. ನಾವು ಇಂಜಿನಿಯರ್, ಮಾರ್ಕೋನಹಳ್ಳಿ ಡ್ಯಾಮ್ ಇಂಜಿನಿಯರ್ ಯಾರಿದ್ದಾರೆ ಅವ್ರ ಜೊತೆ ತಿಳ್ಕೊಂಡು ಅವ್ರು ಏನು ತಿಳ್ಕೊಳ್ತೀವಿ, ಬರ್ತಾ
ಇವರೆಲ್ಲ ಒಂದೇ
ಅಲ್ಲ ಸರ್, ಈಗ
ಇದೆ ಬರ್ತಾ ಇಲ್ಲ.
ಫ್ಯಾಮಿಲಿನಾ ಹೇಗೆ ಅಂತ ಹೇಳಿ ಸರ್? ಒಂದೇ ಕುಟುಂಬನ?
ಇವರು ಒಂದು 15 ಜನ ಬಂದಿದ್ದಾರೆ ಇದಕ್ಕೆ. ಅವರು ಯಾರು, ಎಷ್ಟು ಜನ, ಯಾವ ಕುಟುಂಬದಿಂದ ಬಂದಿದ್ದಾರೆ ಅನ್ನೋದು ನಾವು ಇನ್ನೂ ಬ್ಯಾಕ್ಗ್ರೌಂಡ್ ಚೆಕ್ ಮಾಡಿ ಅದು ಮಿಕ್ಕಿದ ವಿಚಾರಗಳು ತಿಳ್ಕೊಳ್ತೀವಿ.
ಯಾವ ಊರವರು ಅಂತ ಏನಾದ್ರು ಗೊತ್ತಾಗಿದೆ?
ತುಮಕೂರು ಟೌನ್ ಅವರು BG ಪಾಳ್ಯ ಏರಿಯಾಯಿಂದ ಬಂದಿರೋರು ಅಂತ ಮಾಹಿತಿ ಬರ್ತಾ ಇದೆ.
ಅಂದರೆ ಸರ್, ಇಲ್ಲಿ ಮಾರ್ಕೋನಹಳ್ಳಿ ಡ್ಯಾಮ್ಗೆ ಅಂತಲೇ ಬಂದಿದ್ದ, ಇಲ್ಲ ಎಲ್ಲರೂ ರಿಲೇಷನ್ ಮನೆಗೆ ಬಂದಿದ್ದಾರೆ ಹೇಗೆ
ಇಲ್ಲಿ ಎಲ್ಲೋ ಒಂದು ಹಲ್ಲಿ ಮಾಡಿಪಲ್ಯ ಅನ್ನೋಂಥ ಹಳ್ಳಿಯಲ್ಲಿ ರಿಲೇಷನ್ ಹತ್ರ ಬಂದಿದ್ರಂತೆ, ಅಲ್ಲಿಂದ ಇಲ್ಲಿಗೆ ಬಂದಿದ್ರಂತ ಮಾಹಿತಿ ಬರ್ತಾ ಇದೆ.
ಸರ್? ಈ ಪ್ಲೇಸ್ಗೆ ನಿರ್ಬಂಧ ಇದೆಯಾ ಹೆಂಗೆ ಸರ್ ಸಾರ್ವಜನಿಕರಿಗೆ?
ಎಷ್ಟೊತ್ತಿಗೆ ಬಂದಿರೋದು ಸರ್? ಎಷ್ಟು?
ಅದು ನಾನು ತಿಳ್ಕೋಬೇಕು. ಇದು ರೆಗ್ಯುಲರ್ ಇಲ್ಲಿ ನಮ್ಮ ತೋಟಗಳೆಲ್ಲ ನಮ್ಮ ಅಗ್ರಿಕಲ್ಚರ್ ಫೀಲ್ಡ್ಸ್ ಇದ್ದಾವೆ ಇಲ್ಲಿ ಎಲ್ಲಿ ಎಲ್ಲ ಕಡೆ. ಸೊ ಇಲ್ಲಿ ನಿರ್ಬಂಧ ಇರುವುದು ಇಲ್ಲ ಅನ್ನೋದು ನಮಗೆ ಹೇಳೋಕ್ಕೆ ಕಷ್ಟ. ಇದು ಡೌನ್ ನಾವು ಮಾರ್ಕೋನಹಳ್ಳಿ ಡ್ಯಾಮಿಂದ ಸುಮಾರು ಒಂದು ಕಿಲೋಮೀಟರ್ ಹತ್ತಿರ ಹತ್ತಿರ ಇದೆ ಇದು. ಸೊ ನಿರ್ಬಂಧ ಇರೋದು ಸಾಧ್ಯ ಇಲ್ಲ, ಬಟ್ ನೀರು ಹೆಚ್ಚಿದ್ದಾಗ ಹೋಗಬಾರ್ದಿತ್ತು ಅಂತ ಇಲ್ಲಿ ಇಂಜಿನಿಯರ್ ಹೇಳ್ತಾ ಇದ್ರು.
ಯಾರು ಸೆಕ್ಯೂರಿಟಿ ಆ ಥರ ಏನಾದ್ರು ಡೆಪ್ಲಾಯ್ ಮಾಡಿದ್ರಾ ಸೆಕ್ಯೂರಿಟಿ ಯಾರಾದರೂ ಅಂತ?
ಈಗ ಇಲ್ಲಿ ಈ ಟೈಮ್ನಲ್ಲಿ ಈ ಥರ ಏನೂ ಇರಲಿಲ್ಲ ಅಲ್ಲಿ.
ಸರ್, ಎಷ್ಟೊತ್ತಾಗಿರೋ ಇನ್ಸಿಡೆಂಟ್ ಇದು?
ನಮಗೆ ಮಾಹಿತಿ ಸುಮಾರು 3:30ಗೆ ಬಂದಿದೆ. ಸೊ ಅದಕ್ಕೂ ಮುಂಚೆ ಒಂದು ಅರ್ಧ ಗಂಟೆ 45 ಮಿನಿಟ್ಸ್ ಮುಂಚೆ ಆಗಿರ್ಬೋದು ಅಂತ ಮಾಹಿತಿ ಬರ್ತಾಯಿದೆ.
ಓಕೆ, ಈಗ ಎಷ್ಟು ಜನ ಬಾಡಿ ಸಿಗಬೇಕು ಸರ್?
ಈಗ 2 ಸಿಕ್ಕಿದ್ದಾವೆ. ಫ್ಯಾಮಿಲಿ ಮೆಂಬರ್ಸ್ ಹೇಳೋ ಪ್ರಕಾರ ಇನ್ನೂ 4 ಸಿಗಬೇಕು ಅಂತ ಹೇಳ್ತಾಯಿದ್ರು.
ಓಕೆ.
ಈಗ ಸದ್ಯಕ್ಕೆ ಮುಂದಿನ ಪಾಯಿಂಟ್ಸ್ನಲ್ಲಿ ಲೈಟ್ಸ್ ಹಾಕ್ಕೊಂಡು ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರಂತೆ.
ನಾಳೆ.
ಬಟ್ ಇಲ್ಲಿ ಫ್ಲೋಯಿಂಗ್ ವಾಟ್ರಲ್ಲಿ ಸಾಧ್ಯ ಇಲ್ಲ ಅಂತ ಹೇಳ್ತಾ ಇದ್ರು ಫೈರ್ ಡಿಪಾರ್ಟ್ಮೆಂಟ್ ಅವರು.
ನೀರು ಅದೇ ಕಮ್ಮಿ ಆಗ್ಬೇಕಾ ಅಥವಾ ನಿಲ್ಲಿಸ್ಬೇಕಾ ಸರ್ ಏನಾದ್ರು?
ಸೊ ಈಗ ಇಂಜಿನಿಯರ್ ಅವರಿಗೆ ಹೇಳಿ ಸ್ವಲ್ಪ ನಿಲ್ಸೋಕ್ಕೆ ಹೇಳ್ತಾ ಇದ್ದಾರೆ. ಬಟ್ ಅದು ಡಿಪೆಂಡ್ ಅಪಾನ್ ಟೆಕ್ನಿಕಲ್ ಟೀಮ್ ಅವ್ರು ಏನು ಮಾಡ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಓಕೆ.
ಜೀನಿ ಸ್ಲಿಮ್ ರೆಫರ್ ಮಾಡ್ಬೇಕಾದ್ರೆ ಕಾರಣ ಏನಂದ್ರೆ, ವೇಟ್ ಲಾಸ್ ಸಲುವಾಗಿ ನನ್ ಬಾಳ ಜನ ಕೇಳಿದ್ರು. ಫಸ್ಟ್ ನಾನ್ ತಗೊಂಡು ನನಗೆ ರಿಸಲ್ಟ್ ಬಂದ್ಮೇಲೆ ಆಮೇಲೆ ನಾನು ಜೀನಿ ಸ್ಲಿಮ್ ಇನ್ನೊಬ್ಬರಿಗೆ ಪ್ರಿಪೇರ್ ಮಾಡಿದ್. ಸುಸ್ತಾಗೋದು ಕಡಿಮೆ ಆಯ್ತು, ವೀಕ್ನೆಸ್ ಅದು ಏನೂ ಇಲ್ಲ, ಪೂರಾ ಹೆಲ್ದಿ ಅದೇನಿ. ವೇಟ್ ಜಾಸ್ತಿ ಇರೋರಲ್ಲಿ ಏನೇ ಡೌಟ್ ಇಲ್ಲದೆ 100% ಬಳಸಬಹುದು.
ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.